ಸ್ವಲ್ಪ
ಹತ್ರ ಕ್ಲೋಸ್ ಅಪ್ ತಗೊಂಡ್ಬಿಡುವ.
ಮೈಸೂರು ನಗರದ ಎಲ್ಲ ಜನತೆಗೂ ನಾನು ನಮಸ್ಕಾರ ಹೇಳ್ತಾ, ಇವತ್ತಿನ ದಿನ ನಮ್ಮ ದೇಶವನ್ನ ಕಾದಂತ ಫೀಲ್ಡ್ ಜನರಲ್ ಕಾರ್ಯಪ್ಪನವರ ಸನ್ನಿಧಾನದಲ್ಲಿ ನಿಂತ್ಕೊಂಡಿದ್ದೀವಿ. ನಮ್ಗೆ ಹೆಮ್ಮೆ ಆಗ್ತಾ ಇದೆ ಅವರ ಸನ್ನಿಧಾನದಲ್ಲಿ. ಮತ್ತು KB Ganapati ಅವ್ರದ್ದು, ರಾಜಶೇಖರ್ ಕೋಟಿ ಅವರು, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರ ಏನಕ್ಕೆ ಇವ್ರನ್ನೆಲ್ಲ ನಾವು ಯಾಕೆ ಬಳಸ್ಕೊತಾ ಇದ್ದೀವಿ ಅಂದ್ರೆ, ನಾಗರಿಕ ವೇದಿಕೆ ಮತ್ತು ಇದ್ರ ಜೊತೆಯಲ್ಲಿ ಭುವನೇಶ್ವರಿ ಕನ್ನಡ ಸಂಘ ಇದೆ. ಈ ಒಂದು ಸಂಘಟನೆಗೆ 36ನೇ ವರ್ಷ ಇವತ್ತು ಕಾಲಿಟ್ಟಿದ್ದೇವೆ. 36 ಅಂದ್ರೆ ಸಾಮಾನ್ಯ ಅಲ್ಲ. 3 6 9 ನವಗ್ರಹವನ್ನ ಇಟ್ಕೊಂಡಿರ್ತಕ್ಕಂಥ ಜನ ನಾವು. ಇವತ್ತು ಹೇಳ್ಬೇಕಂದ್ರೆ ವರ್ಷಕ್ಕೆ 12 12 ದಿನ ಕಾರ್ಯಕ್ರಮ ಮಾಡ್ತೇವೆ. ಈ ರಾಜ್ಯದ್ದು ಇರ್ಬೋದು, ರಾಷ್ಟ್ರದ ಇರ್ಬೋದು, ಮತ್ತೆ ಹುತಾತ್ಮರಾದಂತ ದಿನಗಳು ಇಂಥವನ್ನೆಲ್ಲ ಮಾಡ್ತಿರ್ತಕ್ಕಂಥ ಕೆಲಸಕ್ಕೆ ನಾನು ಅವ್ರಿಗೆ ಸಹಾಯವನ್ನ ಸಹಕಾರವನ್ನು ಕೊಡ್ತಾ ಇದ್ದೀನಿ. ಅವ್ರ ಜೊತೆ ಹೋಗ್ತೀನಿ, ನಿಂತ್ಕೊಳ್ತೀನಿ. ಬಟ್ ನಾಗರಿಕ ವೇದಿಕೆಗೆ ತುಂಬಾ ಜನ NR ಮೂಲದಲ್ಲಿ ತುಂಬಾ ಜನ ಆಶೀರ್ವಾದ ಮಾಡ್ತಕ್ಕಂಥದ್ದು. ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಿಂದ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ. ಎಂತ ಕಿವುಡ್ರು ಮೂಗು ಶಾಲೆಗಳಿಗೆ ಅನುದಾನ ಮಾಡಿದ್ದಾರೆ, ಎಲ್ಲ ಬಡವರಿಗೆ ಬಟ್ಟೆ ಕೊಟ್ಟಿದ್ದಾರೆ, ಸ್ಕೂಲ್ ಮಕ್ಕಳುಗಳಿಗೆ ಪುಸ್ತಕ ಕೊಟ್ಟಿದ್ದಾರೆ. ಇದು ನಾಗರಿಕ ಸೇವಾ ಸಮಿತಿಯ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೈ ಜೋಡಿಸಿ, ನಾವೆಲ್ಲರೂ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ಕಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಂ ರಾಮೇಗೌಡ, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಸಂಸ್ಥಾಪಕ.
ಜಿಲ್ಲಾ ಕನ್ನಡ ಪರ ಸಂಘಟನೆಯ ನಾಗರಿಕ ಹಿತರಕ್ಷಣಾ ವೇದಿಕೆ ಆಶ್ರಯದಲ್ಲಿ 36ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಹಿರಿಯ ಪತ್ರಕರ್ತರಾದ KB ಗಣಪತಿರವರು ಮತ್ತು ಮತ್ತೊಬ್ಬ ಹಿರಿಯ ಪತ್ರಕರ್ತರಾದ ರಾಜಶೇಖರ್ ಕೋಟಿ ರವರು, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಿಗೆ ಮೂರು ಜನರಿಗೆ ಈ ದಿನ ಮಾಲಾರ್ಪಣೆ ಮಾಡಿ ಸಿಹಿ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಾವು 36 ವರ್ಷಗಳಿಂದ ವೇದಿಕೆ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಆದರೆ ನಾವು ಬೇರೆ ಬೇರೆ ಸಂಘಟನೆಗಳ ತರ ನಾವು ಅಲ್ಲಿ ಇಲ್ಲಿ ಶೋ ಮಾಡೋದು ಈ ಮಾಡೋದು ನಾವು ಬರಲ್ಲ. ನಮ್ಮ ಸಂಘಟನೆಯಲ್ಲಿರೋ ಎಲ್ಲಾ ಪ್ರತಿಯೊಬ್ಬರು ಕಾರ್ಯಕರ್ತರಿಗಾಗ್ಲಿ ಪದಾಧಿಕಾರಿಗಳಾಗ್ಲಿ ಯಾರಿಗೂ ಬರಲ್ಲ. ನಾವು ಜನಪರ ಕೆಲಸ ಮಾಡ್ಕೊಂಡು ಬಂದಿರೋದು. ಇಡೀ 36 ವರ್ಷದಿಂದ ಎಲ್ಲಾ ಪತ್ರಿಕೆಗಳಿಗೂ ಗೊತ್ತು. ಪೇಪರ್ ಏಜೆಂಟರಾಗಿ 26 ವರ್ಷ ಕೆಲಸ ಮಾಡಿದ್ದೀವಿ. ಈಗ ನಮ್ಮ ಅಣ್ಣನ ಮಗ ಕೆಲಸ ಮಾಡ್ತಾ ಇದ್ದಾರೆ. ಆಯ್ತಾ, ಇವ್ರನ್ನ ನಾವು KB Ganapati ಅವ್ರನ್ನ ಡಾಕ್ಟರ್ ಪದವಿ ಬಂದಿರೋದು ಗೊತ್ತು.
ಎಸ್ ಎಂ ಕೃಷ್ಣ ಅವರು ಪತ್ರಿಕಾ ಅಕಾಡೆಮಿ ಪ್ರಶಸ್ತಿ ಕೊಟ್ಟಿರೋದು ಗೊತ್ತು. ಆಮೇಲೆ ಅದಾದ ನಂತರ ಯಡಿಯೂರಪ್ಪನವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ, ಅದು ಗೊತ್ತು. ಅವರು ಒಬ್ರು ವಕೀಲ ವೃತ್ತಿಯಲ್ಲಿ ವಕೀಲರಾಗಿ ಹೈಕೋರ್ಟ್ ಅಲ್ಲಿ ಕೆಲಸ ಮಾಡಿ ಮೊದಲು 1978ರಲ್ಲಿ ಇವರು ಸ್ಟಾರ್ ಆಫ್ ಮೈಸೂರು ಅನ್ನೋದು ಮಾಡಿದ್ರು. ಚಿನ್ನಪ್ಪ ಮತ್ತೆ ಇವರು ಇಬ್ರು ಮಾಡಿದ್ರು. ಅದಾದ 1980ನೇ ಇಸ್ವಿಲಿ ಇವರು ಮೈಸೂರು ಮಿತ್ರ ಪತ್ರಿಕೆ ಮಾಡಿದ್ರು. ಮೊದಲನೇದಾಗಿ ಬಂದಿದ್ದು ಆಂದೋಲನ ದಿನಪತ್ರಿಕೆ ಮೊದಲನೇದಾಗಿ ಬರ್ತು. ರಾಜಶೇಖರ್ ಕೋಟೆಯವರು ಅಷ್ಟೇ ಹಲವಾರು ಸಂಘ ಸಂಸ್ಥೆಗಳಿಂದ ಇವರಿಬ್ರು ಮೈಸೂರಿನ ಕಿರೀಟ, ಇವರಿಬ್ಬರಿಗೂ ಹಲವಾರು ಸಂಘ ಸಂಸ್ಥೆ ಸನ್ಮಾನ ಮಾಡಿದ್ದಾರೆ. ನಾವು ಗಣಪತಿ ಸಾಹೇಬರಿಗೆ ಹಲವಾರು ಬಾರಿ ನಾವು ಸನ್ಮಾನ ಮಾಡಿದ್ದೀವಿ. ಅವರಿಗೆ ಪತ್ರಿಕಾ ರಂಗದ ಭೀಷ್ಮ ಅಂತ ನಮ್ಮ ಇದರಿಂದ ನಮ್ಮ ವೇದಿಕೆಯಿಂದ ಅವ್ರಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀವಿ. ಮತ್ತೆ ರಾಜಶೇಖರ್ ಕೋಟೆಯವ್ರಿಗೂ ಅಷ್ಟೇ ಹಲವಾರು ಪ್ರಶಸ್ತಿಗಳು ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಈ ಕಾರ್ಯಕ್ರಮ ಮಾಡ್ತಾ ಇರೋದು ಇಷ್ಟೇ, ಅವರು ಸವಿ ನೆನಪಿಗಾಗಿ ಕಾರ್ಯಕ್ರಮ. ಡಾಕ್ಟರ್ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವ್ರದ್ದು, ಮತ್ತೆ ರಾಜಶೇಖರ್ ಕೋಟೆ ಅವರು, ಫಿಲಂ ಮಾರ್ಷಲ್ ಕಾರ್ಯಪ್ಪನವರು, ರಾಜಶೇಖರ್ ಕೋಟೆ ಅವರು, ಇವರೆಲ್ಲ ವ್ಯಕ್ತಿ ಎಲ್ಲ ಒಬ್ಬ ಶಕ್ತಿಯಾಗಿ ಬೆಳೆದಂತವ್ರು. ಇವರೆಲ್ಲ ಪತ್ರಿಕಾ ರಂಗ ಅಂದ್ರೆ ಏನು ಅಂತ ತೋರ್ಸ್ಕೊಟ್ಟವ್ರು, ಮೈಸೂರು ನಗರ, ಮೈಸೂರು ಜಿಲ್ಲೆಯಲ್ಲಿ ತೋರ್ಸ್ಕೊಟ್ಟವ್ರು ಒಬ್ರು KB Ganapati, doctor KB ಗಣಪತಿಯವರು, doctor Rajashekhar ಕೋಟೆ ಅವರು. ಅದ್ರಲ್ಲಿ ಇನ್ನೊಂದು ಮಾತಿಲ್ಲ. ಯಾಕಂದ್ರೆ ನಾವು KB ಗಣಪತಿಯವ್ರನ್ನ ನಾನು ಪೇಪರ್ ಏಜೆಂಟ್ ಆಗಿದ್ದಾಗಿಂದನೇ ನೋಡ್ತಾ ಇದ್ದೀನಿ ಅವ್ರನ್ನ. ರಾಜಶೇಖರ್ ಕೋಟೆ ಅವ್ರನ್ನು ಕೂಡ ನೋಡ್ತಾ ಇದ್ದೀವಿ ನಾವು. ಅವ್ರ ವ್ಯಕ್ತಿತ್ವ ಬಹಳ ದೊಡ್ಡದು. ಬಡವರು ಬಗ್ರು ಅಂದ್ರೆ ಅವರು ಅಯ್ಯೋ ಅಂತಿದ್ದು ಅದು ನನ್ನ ಗಮನಕ್ಕೆ ಎಲ್ಲ ಬಂದಿದೆ. ನಾವೆಲ್ಲ ನೋಡಿದೀವಿ ಅವ್ರನ್ನ, ಹತ್ರದಿಂದ ನೋಡಿರುವಂತವ್ರು, ಹತ್ರದಿಂದ ಮಾತಾಡಿರುವಂತವ್ರು. ಮೊನ್ನೆ ಮೊನ್ನೆ ಕೂಡ ಈಗ ಒಂದು ವರ್ಷದಿಂದ ನಾವು ಅವ್ರ ಹತ್ರ ಒಂದು ಮನವಿ ಮಾಡ್ಕೊಂಡಿದ್ದು, ಯಾರ ಹತ್ರ, ಇವ್ರ ಹತ್ರ, KB Ganapati ಅವ್ರ ಹತ್ರ. ಏನಂದ್ರೆ ಒಂದು ರುದ್ರಾಶ್ರಮ ಕಟ್ಟಬೇಕು ಮೈಸೂರು ನಗರದಲ್ಲಿ, ಒಂದು 150 ಜನಕ್ಕೆ ಒಂದು ರುದ್ರಾಶ್ರಮ ಕಟ್ಟಬೇಕು, ಅದು ನಿಮ್ಮ ಸಹಕಾರ ಅಗತ್ಯ ಅಂತ ನಾವು ಕೇಳಿದ್ದು. ಈಗ ಅವ್ರ ಹೆಸರು ಉಳಿಸೋಕ್ಕೋಸ್ಕರ ಈಗ ವಿಕ್ರಮ್ ಮುತ್ತಣ್ಣನವರು ಮೈಸೂರು ಮಿತ್ರ ಪತ್ರಿಕೆ ವ್ಯವಸ್ಥಾಪಕರ ನಿರ್ದೇಶಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಜನಪರ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ರಾಜಶೇಖರ್ ಕೋಟಿ ಅವ್ರ ಮಗ ಅವರು ರವಿ ಅವರು, ಮತ್ತೆ ಅವ್ರ ಮಗಳು ರಶ್ಮಿ ಅವರು, ಇವರೆಲ್ಲ ಅವ್ರ ತಂದೆ ಹೆಸರು ಉಳ್ಸಕ್ಕೆ ಅವ್ರು ಕೆಲಸ ಮಾಡ್ತಿದ್ದಾರೆ. ಗಣಪತಿ ಅವ್ರ ಹೆಸರು ಉಳ್ಸಕ್ಕೆ ವಿಕ್ರಮ್ ಮುತ್ತಣ್ಣ ಅವ್ರು ಕೆಲಸ ಮಾಡ್ತಿದ್ದಾರೆ. ಇದು ದೊಡ್ಡ ಸಾಧನೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತು ಒಂದು ಪತ್ರಿಕೆ ನಡೆಸೋದು ಅಷ್ಟು ಸುಲಭ ಅಲ್ಲ. ನಾನು 8 ಪೈಸಾ ಕಮಿಷನ್ ಇಂದ ನಾನು ಕೆಲಸ ಮಾಡಿದ್ದೀನಿ ಪೇಪರ್ ಏಜೆಂಟ್ ಆಗಿ. ನಾನು 4 ಜನ ಕೆಲಸ ಇಟ್ಕೊಂಡು ಕೆಲಸ ಮಾಡಿದ್ದೀನಿ. ಪತ್ರಿಕೆ ಅನ್ನೋದು ಎಷ್ಟು ಕಷ್ಟ ಅನ್ನೋದು ಗೊತ್ತು. ಅವರು ಇವರು ನಮ್ಮ JB Ganapati ಅವರು ಮಾತು ಹೇಳೋರು ಏನಂತ ಅಂದ್ರೆ, ನಾವು ಪತ್ರಿಕೆ ನಾವು ಏನೋ ಪ್ರಿಂಟ್ ಮಾಡ್ಬಿಡ್ತೀವಪ್ಪ, ಅದನ್ನ ತಗೊಂಡು ಕೊಡೋರು ನೀವು, ಏಜೆಂಟ್ರುಗಳು. ಏಜೆಂಟ್ ಇಲ್ಲ ಅಂದ್ರೆ ನಾವೇನ್ ಮಾಡೋದು? ಪೇಪರ್ ತಗೊಂಡು ಪೂಜೆ ಮಾಡೋದ ನಾವು? ನೀವೇ ಮುಖ್ಯವಾಗಿ ಬೇಕಾಗಿರೋದು ಪೇಪರ್ ಏಜೆಂಟ್ರುಗಳು ಮುಖ್ಯ ಆಗ್ಬೇಕಾಗಿರೋದು, ಜನಗಳಿಗೆ ತಲುಪಿಸೋರು ನೀವು ಅಂತ ಹೇಳಿ ಎಲ್ಲ ಹೇಳಿದ್ದಾರೆ. ಅವ್ರಿಗೆ, ಅವ್ರ ಫ್ಯಾಮಿಲಿಗೆ, ಅವ್ರ ಕುಟುಂಬಕ್ಕೆ ನಾನು ತುಂಬ ಹೃದಯದ ಅಭಿನಂದಿಸ್ತೀನಿ. ರಾಜಶೇಖರ್ ಕೋಟಿ ಅವ್ರಿಗೂ ಅಷ್ಟೇ, ಅವ್ರಿಗೆ ಅವ್ರ ಫ್ಯಾಮಿಲಿಗೆ ತುಂಬ ಹೃದಯದ ಅಭಿನಂದನೆ.